ಐನಾಪುರದಲ್ಲಿ ನಲವತ್ತಾರು ವಿವಿಧ ದೇವರುಗಳ ಪಲ್ಲಕ್ಕಿ ಭೇಟಿ ಐದು ದಿನಗಳವರೆಗೆ ನಡೆಯಲಿದೆ ಅತಿ ದೊಡ್ಡ ರೊಟ್ಟಿ ಜಾತ್ರೆ. ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ಶ್ರೀ ಕೇರಿ ಸಿದ್ದೇಶ್ವರ ದೇವರ ಪೌಳಿ ವಾಸ್ತು ಶಾಂತಿ ಮತ್ತು Laksha Deepotsava ಕಾರ್ಯಕ್ರಮ ಭಕ್ತಾದಿಗಳಿಗೆ ಅನ್ನಪ್ರಸಾದಕ್ಕಾಗಿ ಐನಾಪುರದ ಮನೆ ಮನೆಯಿಂದ ಹತ್ತು ಲಕ್ಷ ರೊಟ್ಟಿ ಬುತ್ತಿ ನೀಡಿದ್ದು, ಕಾರ್ಯಕ್ರಮದಲ್ಲಿ ರಾಜ್ಯಪರ ರಾಜ್ಯದ ಒಂದು ಪಾಯಿಂಟ್ ಐದು ಲಕ್ಷ ಜನ ಸೇರುವ ನಿರೀಕ್ಷೆ ಇದೆ ಎಂದು ಕಮಿಟಿ ಅಧ್ಯಕ್ಷ ರಾಜುಗೌಡ್ ಪಾಟೀಲ್ ತಿಳಿಸಿದರು. ಗುರುವಾರ ಐನಾಪುರ ಸಿದ್ದೇಶ್ವರ ದೇವಸ್ಥಾನ ಆವರಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾಹಿತಿ ನೀಡಿದ ಅವರು, ಇದೇ ರವಿವಾರ ದಿನಾಂಕ ಒಂಬತ್ತರಂದು ಇಡೀ ರಾಜ್ಯದಿಂದ ನಲವತ್ತಾರು ದೇವರ ಪಲ್ಲಕ್ಕಿ ಭೇಟಿ ಕಾರ್ಯಕ್ರಮ ಇಲ್ಲಿಗೆ ನೆರವೇರಲಿದೆ. ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮ ರಾಜ್ಯದಲ್ಲಿಯೇ ಮೊದಲ ಬಾರಿ ಜರುಗಲಿದೆ ಎಂದರು. ದಿನಾಂಕ ಹತ್ತು ಸೋಮವಾರ ಮತ್ತು ಪೌಳಿ ವಾಸ್ತುಶಾಂತಿ ಕಾರ್ಯಕ್ರಮ ಪೂಜಾ ಹೋಮ ಬೆಳಿಗ್ಗೆ ಆರು ಗಂಟೆಯಿಂದ ನೆರವೇರಲಿದೆ. ಮಧ್ಯಾಹ್ನ ಮೂರು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಹಾಗೂ ಆರು ಗಂಟೆಗೆ Laksha Deepotsava ಕಾರ್ಯಕ್ರಮ. ಬುಧವಾರ ದಿನಾಂಕ ಹನ್ನೊಂದರಂದು ನಸುಕಿನ ನಾಲ್ಕು ಗಂಟೆಗೆ ಮಲ್ಕಾರಿ ಸಿದ್ದದೇವರ ಮಂದರೂಪ ಆಡುವ ವಿಶೇಷ ಭಕ್ತಿ ಕಾರ್ಯಕ್ರಮ ಜರುಗಲಿದೆ. ಮಧ್ಯಾಹ್ನ ದೇವರ ಅಗಲುವ ಭೇಟಿ ಕಾರ್ಯಕ್ರಮ ನೆರವೇರಲಿದೆ. ಸದ್ಭಕ್ತರು ನೀಡುತ್ತಿರುವ ಬೆಂಬಲ ಹಾಗೂ ಭಕ್ತಿ ಬಗ್ಗೆ ಮಾಹಿತಿ ನೀಡುವಾಗ ಐನಾಪುರ ಪಟ್ಟಣದಲ್ಲಿ ಸಿದ್ಧ ಮಹಾತ್ಮೆ ಮತ್ತಷ್ಟು ಎದ್ದು ಕಾಣುತ್ತಿದೆ. ಇಲ್ಲಿಯ ಭಕ್ತರು ವಾದ್ಯದ ಮುಖಾಂತರ ಬುತ್ತಿಗಳನ್ನು ಶೇಂಗಾ ಚಟ್ನಿ, ಶೇಂಗಾ ಹೋಳಿಗೆ, ಹಸಿ ತರಕಾರಿಗಳು, ಬೆಲ್ಲ, ಸಕ್ಕರೆ, ಅಕ್ಕಿ, ಇಪ್ಪತ್ತು ಕ್ವಿಂಟಲ್ ಶೇಂಗಾ ದಾನವಾಗಿ ನೀಡುತ್ತಿದ್ದಾರೆ. ಕಾರ್ಯಕ್ರಮಕ್ಕೆ ಬರುವ ಭಕ್ತರಿಗೆ ಎಲ್ಲ ರೀತಿಯಿಂದ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದರು.
ನಿಮಿತ್ತವಾಗಿ ಪೂರ್ವಭಾವಿ ಸಭೆಯನ್ನು ಇವತ್ತು ದಿವಸ ಕರೆಯಲಾಗಿದೆ. ಮೊನ್ನೆ ನಮ್ಮ ಕಾಗವಾಡ ಪಿ ಎಸ್ I ಸಾಹೇಬರು ಈ ಪೂರ್ವಭಾವಿ ಸಭೆಗೆ ಆಗಮಿಸಿ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡೋರು.
ಎಲ್ಲ ಆ್ಯಂಗಲ್ದಾಗ ಫೋಟೋ ಹೊಡೆದಾರ. ಸಾಹೇಬ್ರು ಕೇಳತ್ತಾರ ಮೊನ್ನೆ ಇದ್ರಾಗ ಎಲ್ಲ ಆ್ಯಂಗಲ್ ಹೊಡೆದಾರ ಫೇಸ್ ಬೇತ್.
ಅದಕ್ಕೆ ಪ್ರಥಮದಲ್ಲಿ ನಮ್ಮ ದೇವಸ್ಥಾನ ಕಮಿಟಿ ಪರವಾಗಿ, ಊರಿನ ತಮ್ಮೆಲ್ಲರ ಪರವಾಗಿ ಆ ಡಿಪಾರ್ಟ್ಮೆಂಟ್ದ ಎಲ್ಲ ಸಿಬ್ಬಂದಿ ವರ್ಗದವರನ್ನ, ಪಿ ಎಸ್ I ಸಾಹೇಬರನ್ನ ನಾನು ಐನಾಪುರ ವತಿಯಿಂದ ಸ್ವಾಗತವನ್ನು ಬಯಸ್ತೇನೆ. ಇನ್ನ ಈ ಕಾರ್ಯಕ್ರಮ ಹೆಂಗೈತಿಪ್ಪ ಅಂದ್ರೆ, ಇದು ಐನಾಪುರ ಇತಿಹಾಸದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ. ಐವತ್ತೊಂದು ಸತ್ಯಸಿದ್ಧರ ಪಲ್ಲಕ್ಕಿ ಭೇಟಿ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ. ಅಂದ್ರೆ ಇಲ್ಲಿವರೆಗೆ ಯಾರೂ ಐವತ್ತೊಂದು ಪಲ್ಲಕ್ಕಿ ಕೂಡಿಸಿಲ್ಲ. ಆ ಐವತ್ತೊಂದು ಪಲ್ಲಕ್ಕಿಯನ್ನು ಐನಾಪುರದಲ್ಲಿ ಎಲ್ಲ ಭಕ್ತರು ಕೂಡಿಕೊಂಡು ದೇವರ ಭೇಟಿ ಕಾರ್ಯಕ್ರಮ ಇಟ್ಟಿದ್ದು ಒಂದು ಅಪರೂಪದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ರೂಪುರೇಷೆಯನ್ನ ಸಂಕ್ಷಿಪ್ತವಾಗಿ ತಮ್ಮೆಲ್ಲರಿಗೆ ನಾನು ಹೇಳ ಬಯಸ್ತೇನೆ. ಕಾರ್ಯಕ್ರಮ ಒಂಬತ್ತು, ಹತ್ತು, ಹನ್ನೊಂದು ನವೆಂಬರ್ ಹೀಗ ಮೂರು ದಿವಸ ಮೇನ್ ಕಾರ್ಯಕ್ರಮ ಇದೆ. ಅದರ ಪೂರ್ವಭಾವಿಯಾಗಿ ಇವತ್ತು ಹನ್ನೊಂದು ದಿವಸಗಳವರೆಗೆ ಅಮರೇಶ್ವರ ಮಹಾರಾಜರ ಪ್ರವಚನ ಈಗಾಗಲೇ ಪ್ರಾರಂಭ ಇದೆ. ಇವತ್ತು ನಾಳೆ ಪ್ರವಚನ ಕಾರ್ಯಕ್ರಮ ನಾಳೆ ದಿವಸ ಮುಕ್ತಾಯ ಆಗ್ತೈತಿ. ಇನ್ನ ಶನಿವಾರ ದಿವಸ ಇಲ್ಲಿ ಅನ್ನಪ್ರಸಾದ ದಾಸೋಹ ಶನಿವಾರ ಚಾಲೂ ಆಗ್ತೈತಿ. ಶನಿವಾರ ದಿವಸ ಸಾಯಂಕಾಲ ನಾಲ್ಕು ಗಂಟೆಗೆ ಇಪ್ಪತ್ತೈದು ಸಿದ್ಧರ ಪಲ್ಲಕ್ಕಿಗಳು ಐನಾಪುರಕ್ಕೆ ಆಗಮಿಸಿ ಭಕ್ತರ ಮನೆಯಲ್ಲಿ ಮುಕ್ಕಾಂ ಮಾಡತಕ್ಕಂಥ ವ್ಯವಸ್ಥೆ ಇದೆ. ಇನ್ನ ಉಳಿದ ಪಲ್ಲಕ್ಕಿಗಳು ರವಿವಾರ ದಿವಸ ಮುಂಜಾನೆ ಒಂಬತ್ತು ಗಂಟೆವರೆಗೆ ಐನಾಪುರಕ್ಕೆ ಬಂದು ಭಕ್ತರ ಮನೆಯಲ್ಲಿ ಅವರು ಠಿಕಾಣಿಯನ್ನ ಹಾಕೋರು. ಮತ್ತು ರವಿವಾರ ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸತ್ಯ ಸಿದ್ಧರ ಭೇಟಿ ಕಾರ್ಯಕ್ರಮ ಅಲ್ಲಿ ನಮ್ಮ ಕವಲಿ ಮಡ್ಡಿ ಬನ್ನಿ ಮಂಟಪದಲ್ಲಿ ಆ ಕಾರ್ಯಕ್ರಮ ಸಾಯಂಕಾಲದವರೆಗೆ ದೇವರ ಭೇಟಿ ಕಾರ್ಯಕ್ರಮ ನಡೀತಾ ಇದೆ. ಆ ದಿವಸ ನಮ್ಮ ಅಂದಾಜು ಪ್ರಕಾರ ಒಂದೂವರೆ ಲಕ್ಷ ಜನ ಸೇರಬಹುದು ಅಂತೇಳಿ ನಮ್ಮ ಅಂದಾಜು ಐತಿ. ಆ ಒಂದೂವರೆ ಲಕ್ಷ ಜನಕ್ಕ ಇಲ್ಲಿ ದೇವಸ್ಥಾನದಲ್ಲಿ ಅನ್ನಪ್ರಸಾದ, ನೀರು, ಎಲ್ಲ ಮೂಲಭೂತ ಸೌಕರ್ಯಗಳನ್ನ ನಾವೆಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಆ ಎಲ್ಲರಿಗೂ ಕೂಡ ಇಲ್ಲಿ ಅನ್ನಪ್ರಸಾದ ಶನಿವಾರದಿಂದ ಪ್ರಾರಂಭವಾಗಿ ಶನಿವಾರ, ರವಿವಾರ, ಸೋಮವಾರ, ಮಂಗಳವಾರ, ಬುಧವಾರವರೆಗೆ ಐದು ದಿವಸಗಳ ಪರ್ಯಂತ ಇಲ್ಲಿ ಅನ್ನಪ್ರಸಾದ ಚಾಲು ಇರ್ತದೆ. ಇನ್ನು ರವಿವಾರ ದೇವರ ಭೇಟಿ ಕಾರ್ಯಕ್ರಮ ಮುಗಿದ ನಂತರ ಸಾಯಂಕಾಲ ಎಲ್ಲ ದೇವರುಗಳನ್ನ ಗುಡಿ ಕರ್ಕೊಂಡು ಬಂದು ಇಲ್ಲಿ ಗದ್ದಿಗೆ ಮೇಲೆ ವಿರಾಜಮಾನ ಮಾಡ್ತಾರೆ ದೇವರುಗಳನ್ನ. ತದನಂತರ ಸೋಮವಾರ ಹತ್ತನೇ ತಾರೀಕು ಮುಂಜಾನೆ ಆರು ಗಂಟೆಯಿಂದ ಈ ಸುತ್ತುಪೌಳಿಯ ವಾಸ್ತು ಶಾಂತಿಯ ಹೋಮ, ಹವನ ಇತ್ಯಾದಿ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದ್ದಾವೆ. ತದನಂತರ ಮಧ್ಯಾಹ್ನ ರಾಜಕೀಯ ಧುರೀಣರು ಹಾಗೂ ಮಹಾತ್ಮರು ಇಲ್ಲಿ ಬರ್ತಾ ಇದ್ದಾರೆ. ಎಲ್ಲರ ಒಂದು ಸಾನ್ನಿಧ್ಯದಲ್ಲಿ ಧರ್ಮಸಭೆ ರವಿವಾರ ದಿವಸ ಮಧ್ಯಾಹ್ನ ಮೂರು ಗಂಟೆಗೆ ಧರ್ಮಸಭೆ ನಡೀತಾ ಇದೆ. ನಂತರ.
ಪಿಎಸ್ಐ ರಾಘವೇಂದ್ರ ಕೋತ್ ಮಾತನಾಡಿ, ಕಾರ್ಯಕ್ರಮಕ್ಕೆ ಬರುವ ವಾಹನಗಳಿಗೆ ವ್ಯವಸ್ಥೆ ಮಾಡಬೇಕು ಹಾಗೂ ಜನ ಜಾಸ್ತಿ ಸೇರುವುದರಿಂದ ಮುಂಜಾಗ್ರತಾ ಕ್ರಮವಾಗಿ ಸಿಸಿ ಕ್ಯಾಮೆರಾಗಳ ಅಳವಡಿಸಬೇಕು ಎಂದು ಕಮಿಟಿಗೆ ಹೇಳಿದರು.
ಒಂದು ಒಂದು ತಿಂಗಳ ಹಿಂದೆ ಸ್ವಲ್ಪ ಬಂದಿತ್ತು ರೀ. ಆ ಒಂದ್ ಸ್ವಲ್ಪ ರಿಪೇರಿ ಮಾಡಿ ರಿಪೇರಿ ಮಾಡಿ ಇನ್ನೊಂದು ಇವ್ರಿಗೆ ನಾವು ಕಮಿಟಿಯವ್ರಿಗೆ ಒಂದು ಏನ್ ರಿಕ್ವೆಸ್ಟ್ ಮಾಡ್ಕೋತೀವಿ ಅಂದ್ರೆ, ಅದು ಎಲ್ಲೋ ರೂಮಲ್ಲಿ ಡಿಸ್ಪ್ಲೇ ಇರೋದು ಬೇಡ, ಇಲ್ಲಿ ಹೊರಗಡೆ ಒಂದು ಡಿಸ್ಪ್ಲೇ ಹಾಕಿ, ಒಳಗಡೆ ದೇವಸ್ಥಾನದಲ್ಲಿ ಒಂದು ಡಿಸ್ಪ್ಲೇ ಹಾಕಿ ನಮ್ಮ ರಿಕ್ವೆಸ್ಟ್. ಜನ ಇಲ್ಲಿ ಒಳಗಡೆ ಬರ್ತಿರ್ತಾರಲ್ಲ, ಆಗ ಡಿಸ್ಪ್ಲೇ ನೋಡಿದ್ರಂತಂದ್ರೆ ಯಾವನೋ ಒಬ್ಬ ಕಳ್ಳ ವ್ಯಕ್ತಿ ಒಳಗಡೆ ಬರ್ತಿರ್ತಾನಂದ್ರೆ ಡಿಸ್ಪ್ಲೇ ನೋಡಿದಂದ್ರೆ ಇಷ್ಟೆಲ್ಲ ಏರಿಯಾ ಕ್ಯಾಮ್ರಾದಲ್ಲಿ ಕವರ್ ಆಗಿದೆ, ನಾನು ಏನೋ ಇಲ್ಲಿ ಒಂದು ಪಿಕ್ ಪಾಕೆಟ್ ಆಗಲಿ, ಒಂದು ಮೊಬೈಲ್ ಕಳ್ಳತನ ಆಗಲಿ, ಏನೇ ಮಾಡಬಾರ್ದು ಅಂತ ಒಂದು ಮೆಂಟಲ್ ಬರುತ್ತೆ. ಅಂಡ್ ನಾವೇನ್ ಮಾಡಿರ್ತೀವಿ, ಕ್ಯಾಮ್ರಾ ಕುಣಿಸಿರ್ತೀವಿ, ಅದ್ರ ಡಿಸ್ಪ್ಲೇ ಎಲ್ಲೂ ಹಾಕಿರಲ್ಲ, ಅವ್ರಿಗೆ ಇಲ್ಲಿ ಕ್ಯಾಮ್ರಾ ಇಲ್ಲ ಅಂತ ತಿಳ್ಕೊತಾರೆ. ಅದಕ್ಕೆ ದಯವಿಟ್ಟು ಏನಂದ್ರೆ ಇಲ್ಲಿ ಹೊರಗಡೆ ಒಂದು, ಒಳಗಡೆ ಒಂದು, ಎರಡು ಡಿಸ್ಪ್ಲೇ ಮೂರು ದಿನದ ಮಟ್ಟಿಗೆ ಹಾಕ್ಬೇಕು. ಟಿವಿ ಕನೆಕ್ಷನ್ ಕೊಟ್ಟು ಒಂದ್ ಸ್ವಲ್ಪ ದೊಡ್ಡದು ಹಾಕಿದ್ರೆ ಅಂದ್ರೆ ಎಲ್ಲರಿಗೂ ಡಿಸ್ಪ್ಲೇ ಆಗ್ತೈತಿ. ಹಿಂಗಾಗಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕಳ್ಳತನಗಳು ಇದನ್ನಾಗ್ತಾವ. ಇನ್ನು ಇನ್ನೊಂದು ತಮ್ಮ ರಿಕ್ವೆಸ್ಟ್ ಅಂದ್ರೆ, ಪಾಲಿಕೆ ಏನ್ ಹೊರಗೆ ಹೊರಗಿಂದ ಬರ್ತಿರ್ತಾರಲ್ಲ, ಎಲ್ಲರೂ ಕೂಡ ದೇವ್ರ ಮೂರ್ತಿಗೆ ಬಂಗಾರ ಅವು ಇವು ಬೆಲೆ ಬಾಳುವಂತ ವಸ್ತು ಹಾಕಿರ್ತಾರೆ. ಅದಕ್ಕೆ ಪಾಲ್ಕಿ ತಗೊಂಡು ಓಡಾಡುವ ಸಂದರ್ಭದಲ್ಲಿ ಹೊರಗಿನವ್ರನ್ನ ಪೊಲೀಸರು ಪಾಲ್ಕಿ ಹತ್ರ ನಿಲ್ಲಕ್ಕಾಗಲ್ಲ. ಅವ್ರಿಗೊಂದು ರಿಕ್ವೆಸ್ಟ್ ಏನ್ ಮಾಡ್ರಿ, ಅಲ್ಲಿಂದ ಬರ್ಬೇಕಾದ್ರೆ ಅದ್ರದ್ದು ಒಬ್ಬ ಜವಾಬ್ದಾರಿ ತಗೊಂಡು ಆ ಪಾಲ್ಕಿಯ ಮೂರ್ತಿ ಮೇಲ್ಗಡೆ ಯಾವ ವಸ್ತು ಇರ್ತಾವಲ್ಲ ಅದ್ರ ಬಗ್ಗೆ ಅವ್ರೇ ಗಮನ ಹರಿಸ್ರಿ ಅಂತ ಒಂದು ತಿಳ್ಕೊತೀನಿ.
ಪಟ್ಟಣದ ಬೀರದೇವರ ಹಾಗೂ ಜ್ಯೋತಿರ್ಲಿಂಗ ಮಂದಿರದ ಪರಿಸರದಲ್ಲಿಯ ಸಾವಿರಾರು ಮಹಿಳಾ ಭಕ್ತರು ಎರಡು ಮೂರು ದಿನಗಳಿಂದ ಲಕ್ಷಾಂತರ ರೊಟ್ಟಿ ತಯಾರಿಸಿ ವಾದ್ಯದೊಂದಿಗೆ ಮಂದಿರಕ್ಕೆ ಆಗಮಿಸಿ ದೇವಾಲಯದಲ್ಲಿ ಹಸ್ತಾಂತರಿಸಿದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಸದಸ್ಯ ಅರುಣ್ ಗಾನ್ಗೇರಾದ್, ದಾದಾ ಜಂತನ್ನವರ, ಸುಭಾಷ್ ಪಾಟೀಲ್, ಪ್ರಕಾಶ್ ಕೊರ್ಬಾ, ಮುಖ್ಯ ಅಧಿಕಾರಿ ಮಹಾಂತೇಶ್ ಕೌಲಾಪುರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Vijaya Mahantesh Arakeri, Kannadamma multimedia news, Kagwad.